ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಬ್ಬ ವೈದ್ಯನು ಒಂದು ಹಳ್ಳಿಯಲ್ಲಿ ಉಚಿತವಾಗಿ ಚಿಕಿತ್ಸೆ ನೀಡುತ್ತಿದ್ದ. ದಿನ ದಿನಕ್ಕೆ ಜನಸಂದಣಿ ಹೆಚ್ಚಾಗುತ್ತಿತ್ತು. ಕೆಲವರು ಕೃತಜ್ಞತೆಯಿಂದ ಬರುತ್ತಿದ್ದರು, ಆದರೆ ಇತರರು ಚಿಕಿತ್ಸೆ ಪಡೆಯುವುದು ಮಾತ್ರ ಅವರ ಉದ್ದೇಶವಾಗಿತ್ತು. ಯೋಹಾನ 6:2ರಲ್ಲಿ ಬಹುಜನರ ಗುಂಪು ರೋಗಿಗಳಲ್ಲಿ ಆತನು ನಡೆಸಿದ ಸೂಚಕ ಕಾರ್ಯಗಳನ್ನು ನೋಡಿದ್ದರಿಂದ ಆತನ ಹಿಂದೆ ಹೋಗುತ್ತಿತ್ತು ಎಂದು ನೋಡುತ್ತೇವೆ. ಯೇಸು ರೋಗಿಗಳನ್ನು ಸೌಖ್ಯಪಡಿಸಿದಾಗ ಜನರು ಆತನ ಹಿಂದೆ ಹೋದದ್ದು ದೇವರ ಹೃದಯವನ್ನು ಅರಿಯಲು ಅಲ್ಲ, ಆದರೆ ಆಹಾರ ಮತ್ತು ಅದ್ಭುತಗಳನ್ನು ಹೊಂದಲು ಮಾತ್ರ. ನೀವು ರೊಟ್ಟಿಯನ್ನು ತಿಂದು ತೃಪ್ತಿ ಹೊಂದಿದ್ದರಿಂದಲೇ ನನ್ನ ಹಿಂದೆ ಬರುತ್ತಿದ್ದೀರಿ ಎಂದು ಯೋಹಾನ 6:26ರಲ್ಲಿ ಯೇಸು ಹೇಳಿದ್ದನ್ನು ನೋಡುತ್ತೇವೆ. ಆದರೆ ನಿಜವಾದ ಶಿಷ್ಯನು ಆಹಾರ ಅದ್ಭುತಗಳಿಗಿಂತ ದೇವರ ಸಾನ್ನಿಧ್ಯವನ್ನು ಬಯಸುತ್ತಾನೆ. ಪ್ರಿಯ ದೇವಜನರೇ, ಇಂದು ನೀವು ಯೇಸುವನ್ನು ಕೇವಲ ಸಹಾಯಕ್ಕಾಗಿ ಹುಡುಕ್ತಿದ್ದೀರಾ? ಪರಲೋಕದಿಂದ ಬರುವ ನಿಜವಾದ ರೊಟ್ಟಿಯನ್ನು ಹುಡುಕಲು ಪ್ರಾರಂಭಿಸಿರಿ. ಆಗ ಅದ್ಭುತಗಳು ನಿಮ್ಮನ್ನು ಹುಡುಕಿಕೊಂಡು ನಿಮ್ಮ ಜೀವನದಲ್ಲಿ ಬರಲಿದೆ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.